ಹಾಯ್ ಹಲೋ ವೀಕ್ಷಕರೇ, ನಮಸ್ಕಾರ ಫ್ರೆಂಡ್ಸ್. ಈ ಒಂದು ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮಗೆ ಆತ್ಮೀಯವಾದಂತೆ ಸ್ವಾಗತಗಳು. ನಿಮ್ಮ ಕೂದಲು ಕೂಡ ಇಷ್ಟು ಸಿಲ್ಕಿ ಶೈನಿ ಆಗಬೇಕಂತ ನಿಮಗೆ ಆಸೆ ಇದೆಯಾ? ಹೌದು, ಪ್ರತಿಯೊಂದು ಜನರಿಗೆ ಇಂಥ ಒಂದು ಆಸೆ ಇರುತ್ತೆ. ನೋಡಿ, ಎಲ್ಲರಿಗೂ ನಮ್ಮ ಕೂದಲು ಉದ್ದವಾಗಿ ದಪ್ಪವಾಗಿ ಹಾಗೂ ಕೂದಲು ಸಾಕಷ್ಟು ಬೆಳಿಬೇಕಂತ ಆಸೆ ಇರುತ್ತೆ. ಆದರೆ ಏನು ಮಾಡೋದು, ಈ ಒಂದು ಕಾಲದಲ್ಲಿ ನಾವು ಬಳಸೋ ಕೆಮಿಕಲ್ ಶಾಂಪೂಸ್ ಆಗಲಿ ಹಾಗೂ ನಾವು ತಗೊಳ್ಳೋ ಆಹಾರ ಆಗಲಿ ಪ್ರತಿಯೊಂದು ನಮ್ಮ ದೇಹಕ್ಕೆ ಅಂದರೆ ಹಾನಿ ಕೊಡೋ ಅಂಥದ್ದು. ಪ್ರತಿಯೊಂದರಲ್ಲಿ ಜಾಸ್ತಿ ಕೆಮಿಕಲ್ನ ಬಳಸ್ತಾ ಬಂದು ಬರೋದ್ರಿಂದ ಈ ಒಂದು ಕಾಲದಲ್ಲಿ ಒಂದು ಕಡಿಮೆ ಏಜದಲ್ಲೇ ಬಿಳಿ ಕೂದಲು ಸಮಸ್ಯೆ ಹಾಗೂ ಕೂದಲುದ್ರೋ ಸಮಸ್ಯೆ ಅಂತೂ ಬಹಳಷ್ಟು ಜನರಲ್ಲಿ ನಾವು ಕಾಣ್ತಾ ಇದ್ದೀವಿ. ಹಾಗೂ ಈ ಥರ ಸ ಲಾಂಗ್ ಸಿಲ್ಕಿ ಶೈನಿ ಹೇರ್ ಪಡೆಯೋಕು ಅಂತ ಪ್ರತಿಯೊಂದು ಜನ ಆಸೆ ಪಡ್ತಾನೆ ಇದೆ. ಸೊ ನಾವು ಮನೆಯಲ್ಲಿ ಯಾವ ರೀತಿಯಾಗಿ ನಮ್ಮ ಕೂದಲನ್ನು ಆರೈಕೆಗೆ ಒಳ್ಳೆಯ ರೀತಿಯಲ್ಲಿ ಚೆನ್ನಾಗಿ ಕೇರ್ ಮಾಡಿಕೊಂಡು ಯಾವ ಥರ ಉದ್ದವಾಗಿ ಬಳಸ್ಕೊಳ್ಬೋದು ಅಂತ ಇವತ್ತಿನ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ಖಂಡಿತ ಈ ವಿಡಿಯೋ ನಿಮಗೆ ಹೆಲ್ಪ್ ಮಾಡುತ್ತೆ ಅಂತ ಆಸೆ ಪಡ್ತೀನಿ. ಈ ಒಂದು ವಿಡಿಯೋ ಇಷ್ಟ ಆದರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ಕೂಡ ಶೇರ್ ಮಾಡಿ ವೀಕ್ಷಕರೇ. ತಡ ಮಾಡದೆ ಬನ್ನಿ ನೋಡೋಣ ಇವತ್ತಿನ ರೆಮಿಡಿ ಏನಂತ. ಇಲ್ಲಿ ನೋಡಿ, ನಾನು ಗ್ಯಾಸ್ ಮೇಲೆ ಒಂದು ಬೌಲನ್ನು ಇಟ್ಟಿದ್ದೀನಿ. ಇವಾಗ ಇದಕ್ಕೆ ನಾನು ಒಂದು ಗ್ಲಾಸ್ ಅಷ್ಟು ನೀರನ್ನು ಸೇರಿಸ್ತಾ ಇದ್ದೀನಿ. ಫಿಲ್ಟರ್ ನೀರು, ಯಾವ ನೀರು ನೀವು ಕುಡಿಯೋಕ್ಕೆ ಬಳಸ್ತೀರಲ್ವ ಆ ಒಂದು ನೀರನ್ನು ಒಂದು ಗ್ಲಾಸ್ ಅಷ್ಟು ಇಲ್ಲಿ ಸೇರಿಸ್ಕೊಳ್ಬೇಕು. ಇದನ್ನು ಸ್ವಲ್ಪ ಬಿಸಿ ಆಗೋಕ್ಕೆ ಬಿಡಬೇಕು ಒಂದೆರಡು ನಿಮಿಷವರೆಗೂ. ಈ ಒಂದು ರೆಮಿಡಿ ನಿಮ್ಮ ಕೂದಲಿಗೆ ನೀವು ಕಂಟಿನ್ಯೂಯಸ್ಲಿ ಅಪ್ಲೈ ಮಾಡ್ತಾ ಬಂದರೆ ನಿಮ್ಮ ಬಿಳಿ ಕೂದಲು ಸಮಸ್ಯೆ ಕಡಿಮೆ ಆಗುತ್ತೆ, ಜೊತೆಗೆ ಕೂದಲು ಬೆಳವಣಿಗೆ ಅಂತೂ ಸಾಕಷ್ಟು ಆಗುತ್ತೆ. ಇವಾಗ ಇದಕ್ಕೆ ನಾನು ಟೀ ಪುಡಿನ ಹಾಕ್ಕೋತಾ ಇದ್ದೀನಿ. ಒಂದು ಸ್ಪೂನಷ್ಟು ಟೀ ಪುಡಿನ ಹಾಕ್ಕೋತಾ ಇದ್ದೀನಿ. ಟೀ ಪುಡಿ ಅಂತೂ ನಮ್ಮ ಕೂದಲಿಗೆ ಎಷ್ಟು ಒಳ್ಳೆಯದಂತ ನಿಮ್ಮೆಲ್ಲರಿಗೆ ಗೊತ್ತು. ಕೂದಲು ಆರೈಕೆಗಾಗಲಿ ಹಾಗೂ ಪ್ರೀ ಮೆಚೂರ್ ಹೇಗಿರೋನ್ನ ತಡೆಗಟ್ಟುತ್ತೆ, ಜೊತೆಗೆ ಕೂದಲು ಉದ್ದವಾಗಿ ದಪ್ಪವಾಗಿ ಬೆಳೆಯೋಕ್ಕೂ ಸಾಕಷ್ಟು ರೀತಿಯಲ್ಲಿ ಇದು ಹೆಲ್ಪ್ ಮಾಡುತ್ತೆ. ಹಾಗಾಗಿ ಇವಾಗ ನಾನು ಟೀ ಪುಡಿನ ಹಾಕ್ಕೊಂಡಿದ್ದೀನಿ. ನೆಕ್ಸ್ಟ್ ಇಲ್ಲಿ ನಾನು ತೊಗೊಂಡಿರುವಂಥ ಇನ್ಸ್ಟೆಂಟ್ ಕಾಫಿ. ಯಾವುದೇ ಒಂದು ಕಾಫಿ ನಿಮ್ಮ ಹತ್ರ ನೆಸ್ಲೆ ತೋರಿ, ಇನ್ಸ್ ಬ್ರೂ ತೋರಿ, ಯಾವ ಒಂದು ನಿಮ್ಮ ಹತ್ರ ಅವೈಲೇಬಲ್ ಇದೆ ಅಲ್ವಾ, ಆ ಒಂದು ಕಾಫಿನ ಇಲ್ಲಿ ನೀವು ಬಳಸ್ಕೋಬಹುದು. ಕಾಫಿ ಕೂಡ ಹಾಕೋದ್ರಿಂದ ಕೂದಲು ಸಾಫ್ಟ್ ಹಾಗೂ ಸಿಲ್ಕಿ ಆಗುತ್ತವೆ ವೀಕ್ಷಕರೇ. ಜೊತೆಗೆ ಕೂದಲು ಡ್ರೈ ಫ್ರೀಸೇ ಆಗುತ್ತವೆ. ನೋಡಿ, ನಾವು ಹೊರಗಡೆ ಹೋಗ್ತೀವಿ, ಚೆನ್ನಾಗಿ ಕೂದಲಿಗೆ ಏನಂದರೆ ಧೂಳು ದುಂಟು ಅಂಟ್ಕೊಳ್ಳುತ್ತೆ. ಸೊ ಏನಾಗುತ್ತೆ ಅಂದರೆ ಕೆಲವೊಮ್ಮೆ ಕೂದಲು ತುಂಬಾ ಡ್ರೈ ಫ್ರೀಸ್ ಆಗುತ್ತವೆ, ಸ್ಪ್ಲಿಟಲ್ಸ್ ಆಗುತ್ತವೆ. ಇದನ್ನು ಏನು ಮಾಡಬೇಕಂತ ನಾವು ಸಾಕಷ್ಟು ಹಣವನ್ನು ಖರ್ಚು ಮಾಡಿ ಈ ಯಾವ್ಯಾವ ಟ್ರೀಟ್ಮೆಂಟನ್ನು ತಗೋತೀವಿ, ಆದರೂ ಕೂಡ ಅದರಿಂದ ನಮಗೆ ಏನೂ ಒಂದು ಲಾಭ ಆಗೋದಿಲ್ಲ. ಸೊ ಮನೆಯಲ್ಲಿ ಈ ಥರ ನಾವು ಮಾಡಿಕೊಂಡ್ರೆ ನಮ್ಮ ಕೂದಲು ಆರೈಕೆಗೆ ಬಹಳಷ್ಟು ಒಳ್ಳೆಯದು. ಅದನ್ನು ಹಾಕ್ಕೊಂಡು ಎರಡು ಒಂದು ಪದಾರ್ಥಗಳ ಚೆನ್ನಾಗಿ ಇವಾಗ ಕುದಿಯೋಕ್ಕೆ ಇಡಬೇಕು. ಹಾಕಿರೋ ಎರಡು ಇಂಗ್ರೀಡಿಯೆಂಟ್ನ ಏನಿದೆ ಅಂದರೆ ಅದ್ರ ಪ್ರಾಪರ್ಟೀಸ್ ಈ ಒಂದು ನೀರಲ್ಲಿ ಪದಾರ್ಥದಲ್ಲಿ ಬಿಡುಗಡೆ ಆಗಬೇಕು. ಅಷ್ಟು ಒಂದು ರೀತಿಯಲ್ಲಿ ಇದನ್ನು ಕುದಿಸ್ಕೊಳ್ಬೇಕು. ಆದಷ್ಟು ಲೋ ಫ್ಲೇಮ್ನಲ್ಲೇ ಇಟ್ಕೊ, ಇಲ್ಲಿ ನಾನು ತೋರಿಸ್ತಾ ರೀತಿಯಲ್ಲಿ. ಯಾಕಂದರೆ ಲೋ ಫ್ಲೇಮ್ನಲ್ಲಿ ಇಟ್ಕೊಂಡ್ರೆ ಚೆನ್ನಾಗಿ ಅದು ಕುದಿ ಬಂದು ಹಾಕಿರೋ ಏನು ಇಂಗ್ರೀಡಿಯೆಂಟ್ ಇದೆ ಆ ಒಂದು ನೀರಲ್ಲಿ ತನ್ನ ಪ್ರಾಪರ್ಟೀಸನ್ನು ಬಿಡುತ್ತೆ. ಆವಾಗ ನಾವು ಯಾವುದೇ ಒಂದು ರೆಮಿಡಿನ ನಮ್ಮ ಕೂದಲಿಗೆ ಅಪ್ಲೈ ಮಾಡಿಕೊಂಡ್ರೆ ಅದು ಭಾಳಷ್ಟು ಗುಣಕಾರಿ ಆಗಿ ನಮಗೆ ಹೆಲ್ಪ್ ಮಾಡುತ್ತೆ ವೀಕ್ಷಕರೇ. ಸೊ ಇವಾಗ ನೋಡಿ, ಚೆನ್ನಾಗಿ ಲೋ ಫ್ಲೇಮ್ನಲ್ಲಿ ಇಟ್ಕೊಂಡು ಇವಾಗ ಇದಕ್ಕೆ ಕುದಿಸ್ತಾ ಇರ್ತೀನಿ.
ನಾವು ಹಣವನ್ನು ಖರ್ಚು ಮಾಡು ಪಾರ್ಲರ್ನಲ್ಲಿ ಹೋಗಿ ಕೆರೆಟಿನ್ ಟ್ರೀಟ್ಮೆಂಟ್ನ ತಗೋತೀವಿ. ಆದರೂ ಅವು ಏನಂದರೆ ಸ್ವಲ್ಪ ಟೈಮ್ವರೆಗೆ ಇರುತ್ತೆ, ನಂತರ ಮತ್ತೆ ನಮ್ಮ ಕೂದಲು ಇದ್ದಿದ್ದ ಸ್ಥಿತಿಗೆ ಬರುತ್ತೆ. ಹಾಗಾಗಿ ಈ ಥರ ಮಾಡಿಕೊಂಡ್ರು ಸಾಕಷ್ಟು ಒಳ್ಳೆಯದು. ನಾವು ಮನೆಯಲ್ಲಿ ಇರ್ತೀವಿ, ಯಾವ ಒಂದು ಇದರಲ್ಲಿ ಹಣ ಖರ್ಚಾಗೋದಿಲ್ಲ. ಕಾಫಿ ಇರುತ್ತೆ ಮನೆಯಲ್ಲಿ, ಟೀ ಪುಡಿ ಇರುತ್ತೆ. ಹಾಗಾಗಿ ಈ ಥರ ಬ ಮಾಡ್ಕೊತ ಬಂದರೆ ಭಾಳಷ್ಟು ಒಳ್ಳೆಯದು ವೀಕ್ಷಕರೇ. ಈ ಒಂದು ಕಾಲದಲ್ಲಿ ಆದರೂ ಹೊರಗಡೆ ಅಂತೂ ಪ್ರತಿ ಒಂದು ವಸ್ತುವಲ್ಲಿ ಕೆಮಿಕಲ್ನೇ ಹಾಕಿರೋದು. ಅದು ಅದರಿಂದನೇ ಈ ಒಂದು ಕಾಲದಲ್ಲಿ ಪೊಲ್ಯೂಷನ್ ಜಾಸ್ತಿ ಆಗ್ತಾ ಇದೆ. ಹಾಗೂ ನಾವು ಹೊರಗಡೆ ಹೋದಾಗ ಕೂದಲು ಭಾಳಷ್ಟು ಡ್ರೈ ಆಗುತ್ತವೆ. ಹಾಗೂ ಈ ಥರ ಮಾಡಿಕೊಂಡ್ರು ಸಾಕಷ್ಟು ಒಳ್ಳೆಯದು. ಇವಾಗ ನೋಡಿ, ಚೆನ್ನಾಗಿ ಇದು ಕುದಿ ಬರ್ತಾ ಇದೆ. ಇವಾಗ ಇದಕ್ಕೆ ಗ್ಯಾಸ್ ಫ್ಲೇಮ್ನ ಆಫ್ ಮಾಡಿಬಿಡ್ತೀನಿ. ಯಾಕಂದರೆ ನಮಗೆ ಯಾವ ಥರ ಒಂದು ಡಿಕಾಷನ್ ಬೇಕಾಗಿದೆ ಅವು ರೆಡಿ ಆಗಿಬಿಟ್ಟಿದೆ. ನೆಕ್ಸ್ಟ್ ಇವಾಗ ಒಂದು ಬೌಲ್ ತೊಗೊಂಡಿದ್ದೀನಿ. ಸೊ ಇವಾಗ ಮಾಡಿಟ್ಕೊಂಡಿರೋ ಅಂಥ ಡಿಕಾಷನನ್ನಿ ಅಥವಾ ಟಾನಿಕನ್ನಿ ಇದನ್ನು ಸೋರಿಸ್ಕೊಳ್ತಾ ಇದ್ದೀನಿ. ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ ಅಂತ. ಈ ಒಂದು ಸೀರಮನ್ನು ಇದನ್ನು ನೀವು ಟಾನಿಕನ್ನಿ ಅಥವಾ ಒಂದು ಡಿಕಾಷನನ್ನಿ ಮ್ಯಾಜಿಕ್ ಥರ ನಿಮ್ಮ ಕೂದಲ ಮೇಲೆ ಕಾರ್ಯ ಮಾಡಿ ನಿಮ್ಮ ಕೂದಲು ಬೆಳವಣಿಗೆ ಮಾಡುತ್ತೆ. ಈ ಒಂದು ರೆಮಿಡಿಯನ್ನು ನೀವು ಕಂಟಿನ್ಯೂಯಸ್ಲಿ ದಿನಾಲು ಮಲಗೋವಾಗ ನೀವು ಹಚ್ಕೊಂಡ್ರೆ ಇದನ್ನು ನೀವು ಸ್ಟೋರ್ ಮಾಡ್ಕೊಂಡು ಕೂಡ ಇಟ್ಕೊಳ್ಬೋದು ಫ್ರೀಝರ್ನಲ್ಲಿ ವೀಕ್ಷಕರೇ. ಇವಾಗ ನೋಡಿ, ಇದಕ್ಕೆ ನಾನು ಆಲೋವೆರಾ ಜೆಲ್ನ ಹಾಕ್ತಾ ಇದ್ದೀನಿ. ನನ್ನ ಹತ್ರ ಫ್ರೆಶ್ ಇರುವಂಥ ಇಲ್ಲ ಅಂತ ಮಾರ್ಕೆಟ್ನಲ್ಲಿ ಸಿಗುತ್ತಲ್ವ ಪತಂಜಲಿ ಆಲೋವೆರಾ ಆಲೋವೆರಾ ಜೆಲ್ನ ಹಾಕೋತಾ ಇದ್ದೀನಿ. ನಿಮ್ಮ ಹತ್ರ ಫ್ರೆಶ್ ಇದ್ದರೂ ಕೂಡ ಅದನ್ನು ಕೂಡ ನೀವಿಲ್ಲಿ ಸೇರಿಸ್ಕೊಳ್ಬಹುದು. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಬರಬೇಕು. ಆಲೋವೆರಾ ಕೂಡ ನಮ್ಮ ಕೂದಲಿಗೆ ಬಹಳಷ್ಟು ಒಳ್ಳೆಯದು. ಕೂದಲನ್ನ ಲಾಂಗ್ ಥಿಕ್ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ, ಕೂದಲು ಬೆಳವಣಿಗೆಗೆ ಹೆಲ್ಪ್ ಮಾಡುತ್ತೆ, ಜೊತೆಗೆ ಡ್ಯಾಂಡ್ರಫ್ ಆಗೋಕ್ಕೆ ಬಿಡೋದಿಲ್ಲ. ಚೆನ್ನಾಗಿ ಸ್ಕ್ಯಾಲ್ಪ್ನಲ್ಲಿ ಯಾವುದೇ ಒಂದು ಇನ್ಫೆಕ್ಷನ್ ಇದ್ದರೆ ಅದನ್ನು ತೆಗೆ ಹಾಕುತ್ತೆ. ಇವಾಗ ನೆಕ್ಸ್ಟ್ ಇಲ್ಲಿ ನಾನು ತೊಗೊಂಡಿರೋಂಥದ್ದು ಕಲ್ವಂಜಿ, ಕಪ್ಪು ಜೀರಿಗೆ. ಇದು ಅಂತ ನಮ್ಮ ಕೂದಲಿಗೆ ಒಂದು ಅಮೃತ ಸಮಾನ. ಇದ್ರ ಬಗ್ಗೆ ಎಷ್ಟು ಹೇಳಿದ್ರು ಕಡಿಮೆನೇ, ಅಷ್ಟೊಂದು ಒಳ್ಳೆ ರೀತಿಯಲ್ಲಿ ಇದು ನಮ್ಮ ಕೂದಲು ಆರೈಕೆಗೆ ಒಳ್ಳೆಯದು. ಇವಾಗ ನೋಡಿ, ಇದನ್ನು ನಾನು ಹಾಕೋದಿಲ್ಲ, ನಾನು ಮೊದಲೇ ಇದ್ರದ್ದು ಪೌಡರ್ ಮಾಡಿ ಇಟ್ಕೊಂಡಿದ್ದೀನಿ. ಪೌಡರ್ ಯಾವ ಥರ ಮಾಡ್ಕೋಬೇಕು ಅಂದರೆ, ಕಲ್ವಂಜಿನ ಸ್ವಲ್ಪ ಕಬ್ಬಿಣ ಹಂಚಲ್ಲಿ ಇಲ್ವಾ ಯಾವುದೇ ಒಂದು ಬೌಲ್ನಲ್ಲಿ ಹಾಕ್ಕೊಂಡು ಸ್ವಲ್ಪ ಡ್ರೈ ರೋಸ್ಟ್ ಮಾಡ್ಕೊಳ್ಬೇಕು. ನಂತರ ಮಿಕ್ಸಿಗೆ ಹಾಕ್ಕೊಂಡ್ರು ಈ ಥರ ನಿಮಗೆ ಕಲ್ವಂಜಿ ಪೌಡರ್ ರೆಡಿ ಆಗಿಬಿಡುತ್ತೆ. ಈ ಒಂದು ಪೌಡರ್ನ ಕಂಟಿನ್ಯೂಸ್ಲಿ ನೀವು ನಿಮ್ಮ ಕೂದಲಿಗೆ ಅಪ್ಲೈ ಮಾಡ್ತಾ ಬಂದರೆ ನಿಮ್ಮ ಕೂದಲು ಆರೈಕೆಗೆ ಭಾಳಷ್ಟು ಒಳ್ಳೆಯದು. ಇವಾಗ ನೋಡಿ, ಅದನ್ನು ಸಹ ಎರಡು ಸ್ಪೂನಷ್ಟು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈ ಒಂದು ಸೀರಮ್ನ ನೀವು ರಾತ್ರಿ ಮಲಗುವಾಗ ನಿಮ್ಮ ಕೂದಲಿಗೆ ಅಪ್ಲೈ ಮಾಡ್ಕೊಂಡು ಮಕ್ಕೋರಿ. ಇಲ್ಲ ಅಂದರೆ ನಿಮ್ಮ ಹತ್ರ ಅಷ್ಟು ಟೈಮ್ ಇಲ್ಲ ಅಂದಾಗ ನೀವು ಮಾರ್ನಿಂಗ್ಸ್ ತಲೆ ಸ್ನಾನ ಮಾಡುವಾಗ ಒಂದು ಅರ್ಧ ತಾಸು ಮುಂಚೆ ಇದನ್ನು ಹಚ್ಕೊಂಡು ಹಾಗೆ ನಿಮ್ಮ ಕೂದಲ ಮೇಲೆ ಬಿಟ್ಟು ಬಿಡಿ. ಯಾಕಂದರೆ ಸ್ಕ್ಯಾಲ್ಪ್ಗೆ ಚೆನ್ನಾಗಿ ಅಂಟ್ಕೊಂಡು ಇದು ನಿಮ್ಮ ಕೂದಲಿಗೆ ಕಾರ್ಯ ಮಾಡುತ್ತೆ. ನಂತರ ನೀವು ತಲೆ ಸ್ನಾನ ಮಾಡ್ಕೋಬಹುದು. ಆದಷ್ಟು ಒಳ್ಳೆ ರೆಮಿಡಿ ಇದೆ, ಖಂಡಿತ ನೀವು ಟ್ರೈ ಮಾಡಿ. ಖಂಡಿತ ಕಂಟಿನ್ಯೂಯಸ್ಲಿ ಟ್ರೈ ಮಾಡಿದ್ರು ಕೂಡ ಏನೂ ಇಲ್ಲ. ವಾರದಲ್ಲಿ ಮೂರು ಸಲ ಅಂದರೂ ನೀವು ಯಾವಾಗ ಯಾವಾಗ ತಲೆ ಸ್ನಾನ ಮಾಡ್ತೀರಲ್ವ ಆವಾಗ ಖಂಡಿತ ಈ ಒಂದು ರೆಮಿಡಿನ ಬಳಸಿ ನೋಡಿ, ನಿಮಗೆ ಸಾಕಷ್ಟು ಉಪಯೋಗ ಬರೋ ಅಂಥದ್ದು.
ಇದೆ ವೀಕ್ಷಕರೇ. ಇದೇ ಥರ ವಿಡಿಯೋಸ್ ನೋಡೋಕ್ಕೆ ಈ ಒಂದು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಲೈಕ್ ಮಾಡಿ ಹಾಗೂ ಯಾರಿಗೆಲ್ಲ ಕೂದಲುದ್ರ ಸಮಸ್ಯೆ ಇದೆ ಅವ್ರಿಗೆ ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. Take care.